ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ಇವತ್ತು ರೈತರಿಗೆ ಬೆಳೆ ಪರಿಹಾರ ಹಣ ಯಾವಾಗ ಜಮಾ ಕೊಡ್ತಾರೆ, ಆ ಜಮಾ ಕೊಟ್ಟಾದ ನಂತರ ನಾವು ಹೋಗಿ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಬೇಕಾ ಅಥವಾ ನಮ್ಮ ಮೊಬೈಲ್ ಫೋನ್ ನಲ್ಲೇ ಇವತ್ತು ಸರ್ಕಾರದ ವೆಬ್ಸೈಟ್ಗಳ ಮುಖಾಂತರ ನಮ್ಗೆ ಎಷ್ಟು ಹಣ ಜಮಾ ಆಗಿದೆ, ಅಂದ್ರೆ ಒಂದು ಹೆಕ್ಟರ್ಗೆ ಸುಮಾರು ಎಷ್ಟು ಹಣ ಜಮಾ ಆಗುತ್ತೆ, ಯಾವ ರೀತಿಯಾಗಿ ನಾವು ಪರಿಶೀಲನೆಯನ್ನ ಮಾಡ್ಕೋಬಹುದು ಮೊಬೈಲ್ ಫೋನ್ ಅಲ್ಲಿ ಅನ್ನುವಂತ ವಿಧಾನವನ್ನ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದಾನೆ. ಬಿಡುಗಡೆಯನ್ನ ಮಾಡ್ತಾರೆ. ಈಗ ಆಲ್ರೆಡಿ ಈ ಒಂದು ಕಾರ್ಯವನ್ನ ಇವತ್ತಿಂದ ಸಂಪೂರ್ಣವಾಗಿ ಪ್ರಾರಂಭವಾಗಲಿದೆ. ಎಲ್ಲರಿಗೂ ಕೂಡ ಒಟ್ಟಿಗೆ ಹಣ ಜಮಾ ಆಗುವುದಿಲ್ಲ, ಅದು ನಿಮ್ಗೆ ನೆನಪಿರ್ಲಿ. ಹಂತ ಹಂತವಾಗಿ 4ರಿಂದ 5 ದಿನಗಳಲ್ಲಿ ಎಲ್ಲಾ ರೈತರಿಗೆ ಏನಾಗುತ್ತೆ ಅಂದ್ರೆ ಪ್ರತಿ ಹೆಕ್ಟರ್ಗೆ ಎಷ್ಟು ಹಣ ಬರುತ್ತಪ್ಪ ಅಂದ್ರೆ 8,500 ರೂಪಾಯಿ ಒಂದು ಎಕರೆಗೆ. ಅಂದ್ರೆ ಇವತ್ತು ರಾಜ್ಯ ಸರ್ಕಾರದಿಂದ ಪ್ರತಿ ಹೆಕ್ಟರ್ ಪ್ರದೇಶಕ್ಕೆ 8,500 ರೂಪಾಯಿ ಒಂದು ಹಣವನ್ನ ಸಂಪೂರ್ಣವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಿಡುಗಡೆಯನ್ನ ಮಾಡ್ತಾರೆ. ಅದನ್ನ ಯಾವ ರೀತಿಯಾಗಿ ನಾವು ಪರಿಶೀಲನೆ ಮಾಡ್ಬೇಕು ಸರ್ ಅಂದ್ರೆ ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ನಾವು ಪರಿಶೀಲನೆ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇವತ್ತು ಭೂಮಿ ಪರಿಹಾರ ಅಂತಾನು ಕೂಡ ಒಂದು ವೆಬ್ಸೈಟ್ ಸಿಗುತ್ತೆ ನಿಮ್ಗೆ. ಒಂದು ಪರಿಹಾರ ಅಂತಾನು ಕೂಡ ಸರ್ಚ್ ಮಾಡ್ಕೋಬಹುದು. ಭೂಮಿ ಪರಿಹಾರದೊಳಗೂ ಕೂಡ ನಿಮ್ಗೆ ಏನಾಗುತ್ತೆ ಅಂದ್ರೆ ಭೂಮಿ ಪರಿಹಾರ ಆನ್ಲೈನ್ ಪರಿಹಾರ ಅಂತ ಇದ್ದಿರತ್ತೆ. ನೀವೇನ್ ಮಾಡ್ಬೋದು, ಇಲ್ಲಿಂದ ಪರಿಹಾರ ಒಂದು ಬೆನಿಫಿಷಿಯರ್ ಒಂದು ಪೇಮೆಂಟ್ ಕೂಡ ನೋಡಬಹುದು. ಈ ರೀತಿಯಾಗಿ ನಮ್ಗೆ ಸಾಕಷ್ಟು ವೆಬ್ಸೈಟ್ಗಳು ಕೂಡ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಅವಾಗ ನಾವೇನ್ ಮಾಡ್ಬೇಕಾಗತ್ತಪ್ಪ ಅಂದ್ರೆ ಇವತ್ತಿಂದ ಎಲ್ಲರಿಗೂ ಕೂಡ ಈ ಒಂದು ಹಣ ಸಂಪೂರ್ಣವಾಗಿ ಜಮಾ ಆಗ್ತಾ ಇದೆ. ನೀವೇನ್ ಮಾಡ್ಬೇಕು, ಕನ್ನಡದಲ್ಲಿ ಕೂಡ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಭೂಮಿ ಆನ್ಲೈನ್ ಪರಿಹಾರ ಅಂತ ಬಂದಾಗ ನಾವು ಇಲ್ಲಿಂದ ನೋಡಬಹುದು ಪರಿಹಾರ ಲಿಂಕ್ಸ್ ಗಳಾಗಿರತ್ತೆ, ಇಲ್ಲಿಂದ ಪರಿಹಾರ ಪಾವತಿ ವರದಿಗಳಾಗಿರತ್ತೆ, ಜೊತೆಗೆ ಹಳೆಯ ವರದಿಗಳನ್ನ ನೋಡಬಹುದು. ಇಲ್ಲಿ ಸಾಕಷ್ಟು ವಿಧಾನಗಳು ಕೂಡ ನಮ್ಗೆ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಹಾಗಾದ್ರೆ ನಮ್ಗೆ ಪರಿಹಾರ ನೋಡ್ಬೇಕಾಗಿದೆ ಸರ್ ಅಂದ್ರೆ ನಾವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಇಂಗ್ಲಿಷ್ ಒಳಗನು ಕೂಡ ಮಾಡ್ಕೋಬಹುದು. ಈ ಒಂದು ಪೇಜ್ ನಾವೇನ್ ಮಾಡ್ಬೋದು, ಕನ್ನಡದ ಒಳಗನು ಕೂಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಹಾಗಾದ್ರೆ ಇದರಲ್ಲಿ ನೋಡ್ಬೇಕಾಗಿತ್ತು ಅಂದ್ರೆ ಇಲ್ಲಿಂದ ವಿಲೇಜ್ ಲಿಸ್ಟ್ ಅಂತ ಕಾಣಿಸುತ್ತೆ ನಮ್ಗೆ. ಅಂದ್ರೆ ನಮ್ಮ ಊರಿನಲ್ಲಿ ಯಾರಿಗೆಲ್ಲ ಇವತ್ತು ಹಣ ಬರುತ್ತೆ ಅನ್ನುವಂತ ವಿಧಾನ, ನಮ್ಮ ಒಂದು ಹೊಲ ಅದರಲ್ಲಿ ಒಂದು ಸರ್ವೆ ನಂಬರ್ ಅಲ್ಲಿ ನಮ್ಮ ಲಿಸ್ಟ್ ಇದೆಯಾ ಇಲ್ಲ ಅನ್ನೋದು ಕೂಡ ಇಲ್ಲಿ ನಾವೇನ್ ಮಾಡ್ಬೋದು, ವಿಲೇಜ್ ಲಿಸ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸರ್ವೆ ಮಾಡಿರುವಂತಹ ಒಂದು ಮಾಹಿತಿ ಮತ್ತೆ ಜೊತೆಗೆ ಇಲ್ಲಿ ಇನ್ಪುಟ್ ಸಬ್ಸಿಡಿ ಪರಿಹಾರ ಸಂದಾಯ ವಿವರಗಳು ಕೂಡ ನಾವು ಸಂಪೂರ್ಣವಾಗಿ ನೋಡ್ಕೋಬಹುದು. ಅಂದ್ರೆ 5/11/2025ಕ್ಕೆ ನಾನು ಈ ಒಂದು ವೆಬ್ಸೈಟ್ ಓಪನ್ ಮಾಡ್ಕೊಂಡಿದ್ದೇನೆ. ಇಲ್ಲಿಂದ ಇಯರ್ ಅಂತ ಬರುತ್ತೆ. ಈ ಒಂದು ಪ್ರಕ್ರಿಯೆ ಪ್ರಾರಂಭ ಆದ ತಕ್ಷಣ ನಿಮ್ಗೆ 2025-26 ಅಂತ ಇಲ್ಲಿ ಕಾಣಿಸ್ಲಿಕ್ಕೆ ಶುರು ಆಗುತ್ತೆ. ಅಂದ್ರೆ ಇಂದಿನಿಂದ ಅಂದ್ರೆ ಇವತ್ತಿನಿಂದ ಸ್ಟಾರ್ಟ್ ಆಗುತ್ತೆ. ಸಪೋಸ್ ನಿಮ್ಮ ಜಿಲ್ಲೆಯವರಿಗೆ ಕೂಡ ಬರ್ಬೋದು. ಇದು ಸುಮಾರು 10 ಗಂಟೆ ನಂತರ ಈ ಒಂದು ವೆಬ್ಸೈಟ್ ಸಂಪೂರ್ಣವಾಗಿ ಅಪ್ಡೇಟ್ ಆಗುತ್ತೆ. ಯಾಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಅಪ್ಡೇಟ್ ಆಗಲ್ಲ. 10 ಗಂಟೆ ನಂತರ ನೀವೇನ್ ಮಾಡ್ಬೋದು, ಈ ಒಂದು ವೆಬ್ಸೈಟ್ ಗೆ ಬಂದು ನೀವೇನ್ ಮಾಡ್ಬೋದು, ಚೇಂಜಸ್ ಆಗುತ್ತೆ. ಆಗಿಲ್ಲ ಅಂದ್ರೂ ಒಂದು ಕೆಲವೊಂದಿಷ್ಟು ಟೈಮ್ ಬಿಟ್ಟು ಕೂಡ ಆಗ್ಬೋದು. ಇಲ್ಲಿಂದ ಆಯ್ಕೆ ಸೀಸನ್ ಅಂತ ಇರುತ್ತೆ, ಮುಂಗಾರು ಅಂತ ಸೆಲೆಕ್ಷನ್ ಮಾಡ್ಕೋಬೇಕು, ಕ್ರಾಫ್ಟ್ ಅಂತ ಇದ್ದಿರತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಇಲ್ಲಿಂದ ಪತ್ತಿನ ವಿಧ ಅಂತ ಬರುತ್ತೆ. ಫ್ಲಡ್ ಅಂದ್ರೆ ಪ್ರವಾಹದಿಂದ ಅತಿ ಹೆಚ್ಚಾಗಿ ಮಳೆ ಬಂದು ಇವತ್ತು ಪ್ರವಾಹದಿಂದ ಬೆಳೆ ನಾಶ ಆಗಿರುವಂತವರಿಗೆ ಈ ಒಂದು ಹಣವನ್ನ ನಾವು ನೋಡ್ಬೇಕಾಗಿದೆ. ಅವಾಗ ನಾವೇನ್ ಮಾಡ್ಬೋದು, ನಾವು ಇವತ್ತು ಯಾದಗಿರಿ ತಗೋತಾ ಇದೀನಿ, ತಾಲೂಕ್ ಸೆಲೆಕ್ಷನ್ ಮಾಡ್ಕೊಳ್ಳೋಣ, ಶಾಪುರ್ ತಗೋತಾ ಇದೀನಿ, ಹುಬ್ಬಳ್ಳಿ ಸೆಲೆಕ್ಷನ್ ಮಾಡೋಣ, ದೋರನಹಳ್ಳಿ ತಗೋತಾ ಇದೀನಿ, ಖಾನಾಪುರ್ ತಗೋತಾ ಇದೀನಿ. ಇಷ್ಟೆಲ್ಲ ಮಾಡಿದ ನಂತರ ಗೆಟ್ ರಿಪೋರ್ಟ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಿದ್ರೆ ಇಲ್ಲಿ ಎರಡು ವಿಧಾನಗಳಲ್ಲಿ ನಾವೇನ್ ಮಾಡ್ಬೋದು, ಇಲ್ಲಿ ಸಂಪೂರ್ಣವಾಗಿರುವಂತ ಅವರ ಕ್ರಮ ಸಂಖ್ಯೆ, ಅವರ FD number ಬರುತ್ತೆ, ಫಲಾನುಭವಿ ಹೆಸರು ಬರುತ್ತೆ, ಸರ್ವೆ ನಂಬರ್ ಬರುತ್ತೆ, ಬೆಳೆ ಹೆಸರು ಬರುತ್ತೆ, ಬೆಳೆಯ ವಿಧ ಬರುತ್ತೆ, ಬೆಳೆ ನಷ್ಟವಾದ ವಿಸ್ತೀರ್ಣ ಬರುತ್ತೆ, ಹಣ ಒಂದು ಸಂದಾಯ ಆಗಿರುವಂತಹ ಸ್ಥಿತಿ ಬರುತ್ತೆ, ಸಂದಾಯ ದಿನಾಂಕ, ಹಣ ಪೇಮೆಂಟ್ ಎಷ್ಟು ಹಣ ಬಂದಿದೆ ಅನ್ನೋದು ಕೂಡ ನಾವು ನೋಡಬಹುದು. ಅವಾಗ ನಾನು ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಹಾಗೆ ನೋಡಬಹುದು, ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಸಂಪೂರ್ಣವಾಗಿ ಇನ್ಪುಟ್ ಸಬ್ಸಿಡಿ ಪರಿಹಾರ ಸಂದಾಯ ಮಾಡಿರುವಂತಹ ವಿವರ ಕೂಡ ಸಂಪೂರ್ಣವಾಗಿ ಬರುತ್ತೆ. ಯಾವಾಗ ಎಷ್ಟು ಜಮಾ ಆಗಿದೆ, ಅವರ ಸರ್ವೆ ನಂಬರ್ ಆಗಿರುವುದು ಎಲ್ಲವನ್ನೂ ಕೂಡ ಆಗ್ಲೇ ನಾನು ಏನು ಹೇಳ್ಕೊಟ್ಟಿದ್ದೆ ಅದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಇಲ್ಲಿಂದ ಪೇಮೆಂಟ್ ಆಗಿರುವಂತದ್ದು ಕೂಡ ಡೀಟೇಲ್ಸ್ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಈ ರೀತಿಯಾಗಿ ನಾವು ಏನ್ ಮಾಡಬಹುದು ಅಂದ್ರೆ ಇಂದಿನಿಂದ ಈ ಒಂದು ಬೆಳೆ ಪರಿಹಾರನ ಸಂಪೂರ್ಣವಾಗಿ ಜಮಾ ಆಗ್ತಾ ಇದೆ. ಈ ಒಂದು ವೆಬ್ಸೈಟಿನ ಮುಖಾಂತರ ಕೂಡ ನೋಡಬಹುದು. ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿಂದ ಪರಿಹಾರ ಅಂತಾನು ಕೂಡ ನೀವು ಟೈಪ್ ಮಾಡಿದ್ರೆ, ಪರಿಹಾರ ಅಂತಾನು ಕೂಡ ನೀವು ಟೈಪ್ ಮಾಡಿದ್ರೆ ಇವತ್ತು ಪರಿಹಾರ ಪೇಮೆಂಟ್ ಕೂಡ ಟೈಪ್ ಮಾಡ್ಕೊಂಡ್ರೆ ಮೊಬೈಲ್ ಒಳಗ DBT ಮುಖಾಂತರ ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಪರಿಹಾರ ಪೇಮೆಂಟ್ ಮೇಲೆ ಕೂಡ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡು ಏನ್ ಮಾಡಬಹುದು, ಇವತ್ತು ಆ ಹಣ ಬರುವಂತ ಒಂದು ವಿಧಾನ ಮತ್ತೆ ಒಂದು ಮೊಬೈಲ್ ಫೋನ್ ಅಲ್ಲೇ ನೀವೇನ್ ಮಾಡಬಹುದು ಅಂದ್ರೆ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿಂದ ನಿಮ್ಮ ಜಸ್ಟ್ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಿದ್ರು ಕೂಡ ನಮ್ಗೆ ಏನಾಗುತ್ತೆ, ಇಲ್ಲಿಂದ ಕ್ಲೇಮ್ ಮಾಡಬಹುದು. ಇಲ್ಲಿಂದ ಫ್ಲಡ್ ಅಂತ ಸೆಲೆಕ್ಷನ್ ಮಾಡ್ಕೋಬೇಕು. ಇಲ್ಲಿಂದ 25-26ನೇ ಸಾಲಿನ ಅಂತ ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಿ ಇಲ್ಲಿ ಕಾಣಿಸಿರುವಂತ ಕ್ಯಾಪ್ಚರ್ ಕೋಡ್ ಹಾಕಿದ ನಂತರ ನೀವು ಗೆಟ್ ವಿವರ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಸಂಪೂರ್ಣವಾಗಿರುವಂತ ಇವತ್ತು ಹಣ ಸಂದಾಯ ಆಗಿರುವಂತಹ ಒಂದು ಪರಿಹಾರ ಪೇಮೆಂಟ್ ಅನ್ನು ಕೂಡ ನಾವು ಸಂಪೂರ್ಣವಾಗಿ ಇಲ್ಲಿ ನೋಡ್ಲಿಕ್ಕೆ ಅವಕಾಶ ಇದ್ದಿರುತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಈ ರೀತಿಯಾಗಿ ನೀವೇನ್ ಮಾಡಬಹುದು, ಪರಿಶೀಲನೆ ಮೊಬೈಲ್ ಫೋನ್ ನಲ್ಲಿ ಕೂಡ ಸಂಪೂರ್ಣವಾಗಿ ಮಾಡ್ಕೋಬಹುದು. ಮಾಡಿದ ನಂತರ ಇಲ್ಲ ಸರ್ ನನ್ನ ಕಡೆ FID ಇದೆ ಅಂದ್ರೆ ನಮ್ಮ ಪರಿಹಾರ ID ಇದೆ ಅಂದ್ರೂ ಕೂಡ ನೀವೇನ್ ಮಾಡಬಹುದು, ಈ ಒಂದು ಪರಿಹಾರ ID ಮೇಲೆ ಸೆಲೆಕ್ಷನ್ ಮಾಡಿಕೊಂಡು ನಿಮ್ಮ ಒಂದು ಪರಿಹಾರ ID ಕೂಡ ನೀವೇನ್ ಮಾಡಬಹುದು, ಇಲ್ಲಿಂದ ಸಂಪೂರ್ಣವಾಗಿ ಹಾಕಿ ಪರಿಶೀಲನೆಯನ್ನ ಮಾಡ್ಕೋಬಹುದು. ಮತ್ತೆ ಇದು ಇನ್ನೊಂದು ವೆಬ್ಸೈಟ್ ಇದೆ, ಸಾಕಷ್ಟು ವೆಬ್ಸೈಟ್ ಗಳ ಮುಖಾಂತರ ಕೂಡ ನಾವೇನ್ ಮಾಡಬಹುದು, ನಮಗೆ ಸಂದ ಆಗಿರುವಂತಹ ಹಣದ ಒಂದು ಮಾಹಿತಿ ಕೂಡ ನಾವೇನ್ ಮಾಡಬಹುದು ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಒಂದು ಮೊಬೈಲ್ ಫೋನ್ ಅಲ್ಲೂ ಕೂಡ ನಾವೇನ್ ಮಾಡಬಹುದು ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಈ ರೀತಿಯಾಗಿ ಯಾಕಂದ್ರೆ ಇಂದಿನಿಂದ ಸಂಪೂರ್ಣವಾಗಿ ಎಲ್ಲಾ ಜಿಲ್ಲೆಯವರಿಗೂ ಕೂಡ ಈ ಒಂದು ಬೆಳೆ ಪರಿಹಾರ ಹಣ ಜಮಾ ಆಗ್ತಾ ಇದೆ. ಇವತ್ತು ಮಧ್ಯಾಹ್ನದಿಂದ ಆಗ್ಬೋದು ಅಥವಾ ನಾಳೆ ನಾಡಿದ್ದು ನಿಮ್ಗೂ ಕೂಡ ಆಗ್ಬೋದು. ದಯವಿಟ್ಟು ನಿಮ್ಮ ಮೊಬೈಲ್ ಫೋನ್ ಅಲ್ಲಿ ಕೂಡ DBT ಮುಖಾಂತರ ಕೂಡ ನೀವೇನ್ ಮಾಡಬಹುದು, ಮೊಬೈಲ್ ಫೋನ್ ಅಲ್ಲೇ ಒಂದು DBT ಅಂತೇಳಿ ಒಂದು ಅಪ್ಲಿಕೇಶನ್ ಸಿಗುತ್ತೆ. ಆ ಒಂದು ಅಪ್ಲಿಕೇಶನ್ ಮುಖಾಂತರ ಕೂಡ ನೀವೇನ್ ಮಾಡಬಹುದು, ಮೊಬೈಲ್ ಫೋನ್ ಅಲ್ಲೇ ಈ ಒಂದು DBT application ಮುಖಾಂತರ ನೇರವಾಗಿ ಯಾರು ಒಂದು ಫಲಾನುಭವಿ ಇರ್ತಾರೋ ಅವರ ಒಂದು ಬ್ಯಾಂಕ್ ಅದೇ ಆಧಾರ್ ಕಾರ್ಡ್ ನಂಬರ್ ಹಾಕಿ ಲಾಗಿನ್ ಮಾಡ್ಕೊಂಡ್ರೆ ಡೈರೆಕ್ಟ್ ಆಗಿ ನಿಮ್ಗೆ ಸರ್ಕಾರದಿಂದ ಬರುವಂತ ಯಾವುದೇ ಹಣವನ್ನು ಕೂಡ ನೀವೇನ್ ಮಾಡಬಹುದು, ಡೈರೆಕ್ಟ್ ಆಗಿ ನಿಮ್ಮ ಒಂದು ಮೊಬೈಲ್ ಫೋನ್ ನಲ್ಲೇ ಒಂದು ಜಮಾ ಆಗಿರುವಂತಹ ಒಂದು ಮಾಹಿತಿ ಕೂಡ ನೀವು ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು.
ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಬೆಳೆ ಪರಿಹಾರ ಹಣ ಅಂತ ಅಷ್ಟೇ ಟೈಪ್ ಮಾಡ್ಕೊಂಡ್ರು ಕೂಡ ನೀವು ನಿಮ್ಗೆ ಈ ರೀತಿಯಾಗಿರುವಂತಹ ಸಾಕಷ್ಟು ಮಾಹಿತಿಗಳು ಕೂಡ ಮತ್ತೆ ಇಲ್ಲಿಂದ ಪೇಜ್ಗಳು ಕೂಡ ಸಂಪೂರ್ಣವಾಗಿ ಬರ್ತಾ ಇರತ್ತೆ. ಇದರಲ್ಲಿ ನಿಮ್ಗೆ ಅನುಕೂಲ ಆಗಿರುವಂತಹ ಒಂದು ಆನ್ಲೈನ್ ಪೇಜ್ ಅನ್ನು ಓಪನ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೋದು. ಓಕೆ, ಇನ್ಪುಟ್ ಒಂದು ಸರ್ಕಾರ ಒಂದು ಹಣವನ್ನು ಕೂಡ ಸರಿಯಾಗಿ ಎಂಟ್ರಿ ಮಾಡ್ಕೋಬಹುದು. ಸಪೋಸ್ ಹೆಸರು ಇಲ್ಲ ಅಂದ್ರೆ ನೀವೇನ್ ಮಾಡ್ಬೋದು ಅಂದ್ರೆ ನಿಮ್ಮ ಒಂದು ಕೃಷಿ ಇಲಾಖೆಗೆ ಅಥವಾ ಗ್ರಾಮ ಪಂಚಾಯತಿಯಲ್ಲಿರುವಂತಹ ಒಂದು ತಲಾಟಿ ಅಥವಾ PDO ಅವರಿಗೆ ಭೇಟಿ ಕೊಟ್ಟು ನೀವೇನ್ ಮಾಡಬಹುದು, ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ಓಕೆನಾ? ಇಲ್ಲಿಂದ ಡಿಸ್ಟಿಕ್ ವಾರು ಕೂಡ ಸಂಪೂರ್ಣವಾಗಿ ನೋಡಬಹುದು. ಧಾರವಾಡ ಡಿಸ್ಟಿಕ್ ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಇಲ್ಲಿ ಸಂಪೂರ್ಣವಾಗಿ ಸಮೀಕ್ಷೆ ಆಗಿರುವಂತಹ ಮಾಹಿತಿ ಮತ್ತೆ ವರದಿ ಕೂಡ ಸಂಪೂರ್ಣವಾಗಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಇಲ್ಲಿಂದ ಟೋಟಲ್ ವೆರಿಫೈಡ್ ಮತ್ತೆ ಅಪ್ರೂವ್ ಆಗಿರುವಂತದ್ದು. ಕೆಲವೊಬ್ಬರಿಗೆ ಸಪೋಸ್ ನೀವೇನ್ ಪರಿಶೀಲನೆ ಮಾಡ್ತಾ ಇದೀರಲ್ಲ, ನಿಮ್ಮೂರಲ್ಲಿ ಇವತ್ತು ಸರ್ವೆ ಮಾಡಿರೋದ್ರಲ್ಲಿ ನಿಮ್ಮ ಹೆಸರು ಇದೆಯಾ ಅಥವಾ ಪರಿಶೀಲನೆ ಮಾಡೋದ್ರಲ್ಲಿ ಕ್ಯಾನ್ಸಲ್ ಮಾಡಿದ್ಯಾ ಅನ್ನೋದು ಕೂಡ ನೀವೇನ್ ಮಾಡ್ಬೋದು, ಪರಿಶೀಲನೆಯನ್ನ ಮಾಡ್ಕೊಳ್ಳಿಕ್ಕೆ ಇಲ್ಲಿಂದ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಎಲ್ಲ ಜಿಲ್ಲೆಯವರಿಗೂ ಕೂಡ ನೀವೇನ್ ಮಾಡ್ಬೋದು, ಇಲ್ಲಿ ಪರಿಶೀಲನೆಯನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಯಾಕಂದ್ರೆ ಕೆಲವೊಬ್ರು ಸರ್ವೆ ಮಾಡಿರ್ತಾರೆ, ಇನ್ ಕೆಲವೊಬ್ರು ಸುಮ್ಮನೆ ಕಾರ್ಬಾರ್ ಮಾಡಿ ನಿಮ್ಮ ಹೆಸರು ತೆಗೆಸಿರ್ತಾರೆ, ಅದನ್ನು ಕೂಡ ನೀವು ಸರಿಯಾಗಿ ಪರಿಶೀಲನೆಯನ್ನ ಮಾಡ್ಕೋಬಹುದು. ಇಲ್ಲಿಂದ ಗೆಟ್ ವೆರಿಫೈ ರಿಪೋರ್ಟ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಿದ್ರೆ ಇಲ್ಲಿ ಡಿಸ್ಟಿಕ್ ವಾರು ಎಂಟ್ರಿ ಆಗಿರುವಂತಹ ಒಂದು ಡೀಟೇಲ್ಸ್ ಅನ್ನ ಸಂಪೂರ್ಣವಾಗಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಯಾವಾಗ ಎಂಟ್ರಿ ಮಾಡಿದ್ದಾರೆ, ಯಾರು ಎಂಟ್ರಿ ಮಾಡಿದ್ದಾರೆ, ನಿಮ್ಮ ಒಂದು ಹೆಸರು ಕೂಡ ಬರುತ್ತೆ, ತಾಲೂಕು ಬರುತ್ತೆ, ಡಿಸ್ಟಿಕ್ ಬರುತ್ತೆ, ಇಲ್ಲಿ ರಿಕ್ವೆಸ್ಟ್ ID ಕೂಡ ಬರುತ್ತೆ, ಸೀರಿಯಲ್ ನಂಬರ್ ಕೂಡ ಸಂಪೂರ್ಣವಾಗಿ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಎಲ್ಲಾ ಜಿಲ್ಲೆಯವರು ಮತ್ತೆ ಎಲ್ಲಾ ತಾಲೂಕವರು ಮತ್ತೆ ಎಲ್ಲಾ ಹಳ್ಳಿಯ ಒಂದು ಪಟ್ಟಿ ಕೂಡ ನೀವೇನ್ ಮಾಡ್ಬೋದು, ಇಲ್ಲಿ ಪರಿಹಾರ ಡಾಟಾ ಎಂಟ್ರಿ ಒಂದು ಪ್ರೋಗ್ರೆಸ್ ರಿಪೋರ್ಟ್ ಅಲ್ಲಿ ನಿಮ್ಗೆ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಈ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಹೆಸರಿತ್ತು ಅಂದ್ರೆ ಸಂಪೂರ್ಣವಾಗಿ ನೀವು ಪರಿಹಾರ ಹಣವನ್ನ ಇಂದಿನಿಂದ ಪ್ರಾರಂಭವಾಗುವಂತ ಹಣವನ್ನ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾವನ್ನ ಪಡಿಬಹುದು. ಯಾವ ರೀತಿಯಾಗಿ ಪರಿಶೀಲನೆ ಮಾಡಬೇಕು ಅನ್ನುವಂತ ವಿಧಾನ ಕೂಡ ನಿಮ್ಗೆ ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ನೀವೇನ್ ಮಾಡಬಹುದು, ಒಂದು ಪರಿಶೀಲನೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಯಾಕಂದ್ರೆ ಈ ಒಂದು ವಿಧಾನ ಕೂಡ ಸಂಪೂರ್ಣವಾಗಿ ಹೇಳಿರ್ತಾರೆ, ಯಾವ ರೀತಿಯಾಗಿ ಬರುತ್ತೆ, ನೀವೇನ್ ಮಾಡ್ಬೇಕು. ಓಕೆ, NPCL mapping ಮಾಡಿರ್ಬೇಕಾಗತ್ತೆ, ಎಲ್ಲವನ್ನು ಕೂಡ ಸರಿಯಾಗಿ ಮಾಡ್ಕೊಂಡು ನೀವೇನ್ ಮಾಡ್ಬೇಕಾಗತ್ತಪ್ಪ ಅಂದ್ರೆ ಈ ಒಂದು ಪರಿಹಾರ ಹಣವನ್ನ ನೀವು ಸಂಪೂರ್ಣವಾಗಿ ಜಮಾವನ್ನ ಪಡೆಯಬಹುದು. ಇಲ್ಲಿ ನೋಡಬಹುದು, ಸಂಪೂರ್ಣವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ, ಸಾಕಷ್ಟು ಮಾಹಿತಿಗಳು ಕೂಡ ಸಿಗುತ್ತೆ. ಇಲ್ಲಿಂದ ಪೇಜ್ 100 ಪೇಜ್ ಸೆಲೆಕ್ಷನ್ ಮಾಡ್ಕೊಳ್ಳಿ, ಎಲ್ಲರ ಒಂದು ಹೆಸರು ಕೂಡ ಸಕ್ಸಸ್ಫುಲ್ ಆಗಿರುವಂತಹ ಮಾಹಿತಿ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಓಕೆ, ಇಲ್ಲಿಂದ ಸಂಪೂರ್ಣವಾಗಿ ಒಂದು ಎಲ್ಲ ಡೀಟೇಲ್ಸ್ ಕೂಡ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಇಲ್ಲಿಂದ ಸಂಪೂರ್ಣವಾಗಿ ಇವತ್ತು ವಿಜಯಪುರ ಜಿಲ್ಲೆಯ ಒಂದು ಲಿಸ್ಟ್ ನೋಡ್ತಾ ಇದ್ದೇನೆ. ಇದರಲ್ಲಿ ವಿಜಯಪುರ ಜಿಲ್ಲೆಯಲ್ಲಿರುವಂತಹ ಹಳ್ಳಿಗಳ ಒಂದು ಲಿಸ್ಟ್ ಆಗಿರ್ಬೋದು, ಎಲ್ಲವನ್ನು ಕೂಡ ಅಪ್ರೂವ್ ಆಗಿರುವಂತಹ ಒಂದು ಡೀಟೇಲ್ಸ್ ನಮಗೆ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಎಷ್ಟಿದಾವ ಅಂದ್ರೆ 29,466 ಎಂಟ್ರೀಸ್ ಗಳಿದಾವೆ. ಅಂದ್ರೆ ಈ ರೀತಿಯಾಗಿ ಅಷ್ಟು ಪೇಜ್ ಗಳಿದಾವೆ. ಒಂದು ಪೇಜ್ ಗಳಲ್ಲಿ 100 ಜನ ನೋಡ್ತಾ ಇದ್ದೀನಿ ಅಂದ್ರೆ 29,466 ಪೇಜ್ ಗಳಲ್ಲಿ ಎಲ್ಲಾ ಹಳ್ಳಿಯ ಒಂದು ಹೆಸರು ಕೂಡ ನಾವು ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಇಲ್ಲಿದಾವ ನೋಡ್ರಿ ಪೇಜ್ಗಳಂತ ಬರುತ್ತೆ. ಈ ಒಂದು ಪೇಜ್ಗಳ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ತಾ ಹೋದ್ರೆ ಸಂಪೂರ್ಣವಾಗಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ದಯವಿಟ್ಟು ಈ ರೀತಿಯಾಗಿ ನಿಮ್ಮ ಒಂದು ಅಪ್ರೂವಲ್ ಆಗಿದೆ ಇಲ್ಲ ಅನ್ನೋದು ಕೂಡ ಸಂಪೂರ್ಣವಾಗಿ ನೋಡಬಹುದು. ಅಪ್ರೂವಲ್ ಆಗಿರುವಂತಹ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರಿತ್ತು ಅಂದ್ರೆ ಸಂಪೂರ್ಣವಾಗಿ ಇವತ್ತು ಜಮಾ ಆಗುವಂತ ಇವತ್ತು ಹಣವನ್ನ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ದಯವಿಟ್ಟು ಈ ರೀತಿಯಾಗಿ ಒಂದು ಪರಿಹಾರ ಹಣವನ್ನ ಎಲ್ಲರೂ ಕೂಡ ನೀವೇನ್ ಮಾಡಬೇಕು, ಪರಿಶೀಲನೆಯನ್ನ ಮಾಡಿಕೊಂಡು ಇಂದಿನಿಂದ ಪ್ರಾರಂಭವಾಗಿರುವಂತಹ ಹಣ ಒಂದು ಹೆಕ್ಟರ್ಗೆ 8,500 ನಿಗದಿಯನ್ನ ಮಾಡಿದ್ದಾರೆ. ಅದೇ ಒಂದು ಹಣವನ್ನ ಪರಿಶೀಲನೆಯನ್ನ ಮಾಡ್ಕೋಬಹುದು. ಎಲ್ಲರಿಗೂ 5ರಿಂದ 6 ದಿನಗಳಲ್ಲಿ ಎಲ್ಲಾ ಜಿಲ್ಲೆಯವರಿಗೂ ಕೂಡ ಈ ಒಂದು ಹಣ ಸಂಪೂರ್ಣವಾಗಿ ಜಮಾ ಆಗುತ್ತೆ. ಮೊಬೈಲ್ ಫೋನ್ ಅಲ್ಲೇ DBT ಅಥವಾ ಆನ್ಲೈನ್ ಮುಖಾಂತರ ಕೂಡ ನೀವೇನ್ ಮಾಡಬಹುದು, ಪರಿಶೀಲನೆಯನ್ನ ಮಾಡ್ಕೋಬಹುದು. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ PDO ಮತ್ತು ತಲಾಟಿ ಅಥವಾ ಕೃಷಿ ಅಧಿಕಾರಿಗಳಿಗೆ ಭೇಟಿ ಕೊಟ್ಟು ನೀವು ಮಾಹಿತಿಯನ್ನು ಪಡೆದುಕೊಂಡು ಹೆಚ್ಚಿನ ವಿವರವನ್ನು ಕೂಡ ಸಂಪೂರ್ಣವಾಗಿ ಪಡೆದುಕೊಳ್ಳಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನು ಮರಿಬಾರ್ದು. ಮತ್ತೆ ಇಂದಿನಿಂದ ಪ್ರಾರಂಭ ಆಗಿರುವಂತಹ ಒಂದು ಹಣವನ್ನ ಜಮಾ ಆಗುತ್ತೆ ಇಲ್ಲ ಅನ್ನುವಂತ ಮಾಹಿತಿ ಕೂಡ ಸಂಪೂರ್ಣವಾಗಿ ಹೇಳಿಕೊಟ್ಟಿದ್ದೀನಿ. ಈ ಕೇವಲ 5ರಿಂದ 6 ದಿನಗಳಲ್ಲಿ ಸಂಪೂರ್ಣವಾಗಿ ನಿಮಗೆ ಬೆಳೆ ಪರಿಹಾರ ಹಣ ಜಮಾ ಆಗುತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.